ಈಗ ನೀವು ಕೇಳಿದ್ದು ಇವಾಗ ಆತ್ಮಸಾಕ್ಷಿಯನ್ನು ಪ್ರಶ್ನೆ ಮಾಡ್ತಕ್ಕಂಥ ಪ್ರಶ್ನೆಯನ್ನು ಅಧಿಕಾರಿಗಳಿಗೆ ಕೇಳಿದ್ರಿ. ಈಗ ಏನಾಗಿದೆ, ನಮ್ಮಲ್ಲಿ ಯಾವ ವ್ಯವಸ್ಥೆ ಇದೆ, ಯಾವುದೇ ಒಬ್ಬ ಅಧಿಕಾರಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ ಅಂದರೆ ಅವನು ಬದುಕುವಂಥ ವ್ಯವಸ್ಥೆ ಇಲ್ಲಿ ಇದೆಯಾ? ಇವತ್ತು ಒಬ್ಬ ಅಧಿಕಾರಿ ಒಂದು ಜಾಗಕ್ಕೆ ಹೋಗ್ಬೇಕಾದ್ರೆ ಅವ್ನು ಎಷ್ಟು ಕೊಟ್ಟು ಆ ಜಾಗಕ್ಕೆ ಬರಬೇಕಾಗತ್ತೆ. ಅವನ್ನ ಒಂದು ಸಲ ಪೋಸ್ಟಿಂಗ್ಸಲ್ಲಿ ಟ್ರಾನ್ಸ್ಫರ್ ಮಾಡ್ಬೇಕಾದ್ರೆ ಪೋಸ್ಟಿಂಗ್ಸಲ್ಲಿ ಇಷ್ಟು ದುಡ್ಡು ತೊಗೊಂಡು ನೀವು ಒಂದು ಸಲ ಟ್ರಾನ್ಸ್ಫರ್ ಮಾಡಿಬಿಟ್ರೆ ಅವ್ನು ಹೆಂಗೆ ಪ್ರಾಮಾಣಿಕವಾಗಿರ್ತಾನೆ?
ಸರ್, ನಾವು ಜನ ಹೆಂಗಾಗಿವಂದ್ರೆ ತಿಂದು ಸಾಯಿ ಒಂದಿಟ್ಟು ಕೆಲಸ ಆದರೂ ಮಾಡನ್, ತಿಂದು ಸತ್ತು ಹೋಗು ನೀನು, ಆದ್ರೆ ಸ್ವಲ್ಪ ಸ್ವಲ್ಪ ಆದ್ರೂ ಕೆಲಸ ಮಾಡು.
ಸಾಯ್ ಇಲ್ಲ ಇಲ್ಲ ಅಮ್ಮ, ಅದು ಒಂದು ಅಲ್ಲಲ್ಲ, ಅದು ಒಂದಾಯ್ತಮ್ಮ, ಒಂದು ಅಲ್ಲಲ್ಲ ಅಲ್ಲ ನಿಮಗೆ ಇದು ಅಲ್ಲ ಇದು ಪೂರ್ತಿ ಬೆಳಕು ತಿಳ್ಬಿಡ್ತೀನಮ್ಮ. ಅವನು ಒಂದು ಸಲ ದುಡ್ಡು ಕೊಟ್ಟು ಆ ಸ್ಥಾನಕ್ಕೆ ಬಂದ ನಂತರ ಆ ಒಂದು ವರ್ಕಲ್ಲಿ ಆತ ಎಲ್ ಒ ಸಿ ಕೊಡಬೇಕಾದ್ರೆ ನಿಯರ್ಲಿ ನಿಮಗೆ ಫಾರ್ಟಿ ಫಿಫ್ಟೀನ್ ಪರ್ಸೆಂಟ್ ನೀವು ಕೊಡಬೇಕಲ್ಲ, ನಂತರ ಫೈನಲ್ ಬಿಲ್ಗೆ ಹೋಗೋಷ್ಟೊಳಗೆ ಸಿಕ್ಸ್ಟಿ ಪರ್ಸ್ ಪರ್ಸೆಂಟ್ ಬಂದು ನಿಲ್ತಾ ಇದೆಯಲ್ಲ ಇವತ್ತು ನಮ್ಮ ರಾಜ್ಯದಲ್ಲಿ. ಹೆಂಗೆ ನೀವು ಕೆಲಸ ಎಕ್ಸ್ಪೆಕ್ಟ್ ಮಾಡ್ತೀರಿ?
ಸಿಕ್ಸ್ಟಿ ಪರ್ಸೆಂಟ್ ಬಂದಿದೆಯಾ?
ಸಿಕ್ಸ್ಟಿ ಪರ್ಸೆಂಟ್ ಬಂದು ನಿಂತಿದೆ L O C itself, L O C itself.
ದಾಖಲೆ ಇರ್ಲಿ ಮೇಡಮ್. ಸರ್ಕಾರದ ಮೇಲೆ ಇವ್ರು ಏನೇ ಹೇಳೋದಿರ್ಲಿ, let them
ಅಲ್ಲಲ್ಲ ಅಮ್ಮ, ಒಂದು ಅಮ್ಮ
ಇರಲಿ ಇರಲಿ,
prove, let them prove.
ನಮ್ಮ ನೋಡಿ ಮಧ್ಯದಲ್ಲಿ ಮಾತು ಇಲ್ಲ, ಆತ ಮಾತಾಡಲಿ, ನಾನು ಸುಮ್ಮನೆ ಕೊಟ್ಕೊಂಡ್ಬಿಡ್ತೀನಿ, ಇಲ್ಲ ನನಗೆ ಮಾತಾಡ್ಲಿಕ್ಕೆ ಇರಲಿ.
ಮಾತು ಮಾತು ಮುಗಿಸ್ಲಿ. ಆಯ್ತು, ಮಾತು ಮುಗಿಸ್ಲಿ. ಆಯ್ತಾಯ್ತು
ಅಮ್ಮ, ಇವತ್ತು ಇವತ್ತು ಬಿ ಜೆ ಪಿಯವ್ರ ಮೇಲೆಗೆ ಫಾರ್ಟಿ ಪರ್ಸೆಂಟ್ ಕಮಿಷನ್ ಅಂತ ಕಾಂಗ್ರೆಸ್ನವ್ರು ಮಾಡಿದ್ರು ಅವತ್ತಿನ ದಿವಸ. ನಾನು ಅದನ್ನು ತಪ್ಪು ಅಂತ ಹೇಳೋದಿಲ್ಲ, ನಾವು ಸಹ ಅವತ್ತಿನ ದಿವಸ ಇಂಡೈರೆಕ್ಟಾಗಿ ನಾವು ಪರೋಕ್ಷವಾಗಿ ಬೆಂಬ ಹೌದು ಇದ್ರೂ ಇರ್ಬೋದು ಅಂತ ತಟಸ್ಥವಾಗಿದ್ವಿ. ಆದರೆ ಇವತ್ತು ಯಾರು ಅವತ್ತಿನ ದಿವಸ ಆಪಾದನೆ ಮಾಡಲಿಕ್ಕೆ ಅಲ್ಲ, ಆಪಾದನೆ ಅಲ್ಲಮ್ಮ, ಇದೊಂದೇ ಒಂದು ವಿಷಯ ಅಲ್ಲ ಅಲ್ಲಲ್ಲ ಅವ್ರು ಹೇಳಿದ್ರಲ್ಲ ದಾಖಲೆ ಇದೆ ಅಂತಲ್ಲ, ಅಲ್ಲ ದಾಖಲೆ ಕೇಳಿದ್ರಲ್ಲ, ಒಂದು ದಾಖಲೆ ಕೊಟ್ಬಿಡೋಣ ಅವ್ರಿಗೆ, ಮಧ್ಯದಲ್ಲಿ ಭಯ ಹಾಕ್ಬಿಟ್ರು ಅಲ್ಲ, ಅದಕ್ಕೆ ದಾಖಲೆ ಕೊಡ್ತೀನಮ್ಮ.
ಸರ್, ನಾನೊಂದು ಪ್ರಶ್ನೆ ಕೇಳ್ತೀನಿ ರೀ ಸರ್, ಸ್ವಲ್ಪ ಇಂಟರಪ್ಟ್ ಮಾಡ್ತೀನಿ. ನೀವು ಫಾರ್ಟಿ ಪರ್ಸೆಂಟ್ ಇರಲಿ, ಅದು ಬಿಡ್ರಿ ಸರ್. ನಾನು ಅದನ್ನು ನಿಮ್ ನೀವು ಕಂಟಿನ್ಯೂ ಅಲ್ಲ, ನೀವು ಸಿಕ್ಸ್ಟಿ ಪರ್ಸೆಂಟ್ ಅಂತ ಹೇಳ್ತಿದ್ರಲ್ಲ, ಇರಲಿ ಇರಲಿ ಇರಲಿ, ಸಿಕ್ಸ್ಟಿ ಪರ್ಸೆಂಟ್ ಕೊಟ್ಟರು ಪರವಾಗಿಲ್ಲ, ಕೆಲಸ ಆಗ್ತಿದೇನ್ರಿ ಸರ್?
ಇಲ್ಲ ಆಗೋಲ್ಲಮ್ಮ, ಆಗೋಲ್ಲಮ್ಮ, ಸಾಗಲ್ಲ, ಆಗಕ್ಕೆ ಸ ಅಲ್ಲ ಅಲ್ಲ ಅಮ್ಮ ಅಮ್ಮ ನಾನು ಹೇಳೋದು ಕೆಲಸ ಖಂಡಿತ ಆಗಲ್ಲ.
ನಾನು ಅದನ್ನು ಕೇಳ್ತೀನಿ. ಅಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಆಗಿ ಕೆಲಸ ಆದರೂ ಆಗ್ತಿದೆಯಾ ಅಂತ.
ಯಾಕೆ ಅಂತಂದರೆ ಅಮ್ಮ ನಿಮ್ಗೆ ಹೇಳ್ತೀನಿ, ಒಂದೂವರೆ ಸಾವಿರ ಕೋಟಿ ಇವತ್ತಿನ ದಿವಸ ಇದಕ್ಕೆ ಯಾವುದಕ್ಕೆ ಗಾರ್ಬೇಜ್ಗೆ ಏನಾಗ್ತಿದೆ, ಬೆಂಗಳೂರು ಸುತ್ತ ಗಬ್ಬು ನಾರ್ತಾ ಇದೆ, ಬೆಂಗಳೂರು ಪೂರ್ತಿ ಗಬ್ಬು ನಾರ್ತಾ ಇದೆ.
ಹಾಂ,
ಆದರೂ ಸಹ ಒಂದೂವರೆ ಸಾವಿರ ಕನಿಷ್ಠ ನಾನು ಹೇಳ್ತಿರ್ತಕ್ಕಂಥದ್ದು ಒಂದೂವರೆ ಸಾವಿರ ಕೋಟಿ ಪ್ರತಿ ವರ್ಷ ಇವ್ರು ಖರ್ಚು ಮಾಡ್ತಿದ್ದಾರೆ. ಎಲ್ಲಿಗೆ ಹೋಗ್ತಿದೆ ಹಾಗಾದ್ರೆ ದುಡ್ಡು? ಯಾಕೆ ಆಗ್ತಾ ಇಲ್ಲ ಕೆಲಸ? ಪ್ರತಿಯೊಂದರಲ್ಲೂ ಸಹ ಪ್ರತಿಯೊಂದರಲ್ಲೂ ಸಹ ಸಿಕ್ಸ್ಟಿ ಪರ್ಸೆಂಟನ್ನು ಮೀರಿ ಹೋಗ್ತಾ ಇದೆ. ಯಾ ನಾನು ಹೇಳ್ತಿದ್ದೆ, ಇದು ನನ್ನ ಸ್ನೇಹಿತರು ಕೇಳಿದ್ರಲ್ಲ ದಾಖಲೆನ, ಇವತ್ತೊಂದು ದಿವಸ congress ಇವರು ಬಿ ಜೆ ಪಿ ಮೇಲೆ ಇವರು ಕಾಂಗ್ರೆಸ್ ಅವರು ಮಾಡಿದಂಥ ಸಂದರ್ಭದಲ್ಲಿ ಇವ್ರಿಗೆ ಯಾವ ದಾಖಲೆ ಇತ್ತು? ಪುಟ್ ಗುತ್ತಿಗೆದಾರರು ಕೊಟ್ಟಿದ್ದು.
ಗುತ್ತಿಗೆದಾರರು
ಇದೇ ಗುತ್ತಿಗೆದಾರರು ಮೂರು ಸಲ ಕಂಪ್ಲೇಂಟ್ ಕೊಟ್ಟವ್ರೆ, ಬೆಂಗಳೂರಿನವರು ನಾಲ್ಕು ಸಲ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಗುತ್ತಿಗೆದಾರ ಸಂಘದವರು, ಮತ್ತೆ ಎಜುಕೇಷನ್ ಡಿಪಾರ್ಟ್ಮೆಂಟ್ ಅವ್ರು ಕೊಟ್ಟಿದ್ದಾರೆ, ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರು ಕೊಟ್ಟವ್ರೆ, ಎಲ್ಲ ಇಲಾಖೆ ಗುತ್ತಿಗೆದಾರರು ಇವತ್ತಿನ ದಿವಸ ಕೊಟ್ಟವ್ರಲ್ವಾ? ಏನು ಮಾಡ್ತಾವ್ರೆ? ಯಾಕೆ ಅದನ್ನು ಲೋಕಾಯುಕ್ತಕ್ಕೆ ರೆಫರ್ ಮಾಡ್ತಿಲ್ಲ ಇವರು? ಮಾಡಲಿ, ರೆಫರ್ ಮಾಡಲಿ ಹಾಗಾದ್ರೆ ಇವರು ದಾಖಲೆಗಳು ಸಿಗುತ್ತಾಗಾರ ಅಲ್ಲಿಗೆ. ಬಿ ಜೆ ಪಿಯವ್ರ ಮೇಲೆ ಇದ್ದಿದ್ರೆ ಮಾತ್ರ ನೀವು ತನಿಖೆ ಮಾಡಿಸ್ಬೇಕು, ನಿಮ್ಮ ಮೇಲೆ ಆಡಳಿತ ಪಕ್ಷದವ್ರ ಮೇಲೆ ಬಂದರೆ ತನಿಖೆ ಮಾಡಿಸ್ಬಾರ್ದಾಗ ಅದನ್ನ. ಎಲ್ಲಿಗೆ ಹೋಗ್ತಿದೆ ಸರ್ಕಾರ ಹಾಗಾದ್ರೆ ಅಲ್ಲಿಗೆ? ಒಂದು ಆಯ್ತಮ್ಮ, ಇವ್ರು ಹೇಳ್ತಾರಲ್ವ ದುಡ್ಡು ಹಾಗೆ ಹೀಗೆ ಅಂತಂದ್ಬಿಟ್ಟು. ಅಮ್ಮ, ಕರ್ನಾಟಕದ ಇತಿಹಾಸದಲ್ಲಿ ಫಸ್ಟ್ ಟೈಮ್ ಬೆಂಗಳೂರು ಮೇಲೆ, ಬೆಂಗಳೂರು ನಗರದ ಜನತೆ ಮೇಲೆ ಟ್ಯಾಕ್ಸ್ ಹಾಕಿರ್ತಕ್ಕಂಥದ್ದು. ನೀರಿನ ಮೇಲೆ ಹಾಕಿದ್ರಿ ಬಂದ ಎರಡು ವರ್ಷದಲ್ಲಿ, ಎಲೆಕ್ಟ್ರಿಸಿಟಿ ಮೇಲೆ ಹಾಕಿದ್ರಿ, ಮತ್ತೆ ನೀವು ಗಾರ್ಬೇಜ್ ಸೆಸ್ ಫಸ್ಟ್ ಟೈಮ್ ಕ ನಮ್ಮ ಬೆಂಗಳೂರು ಇತಿಹಾಸದಲ್ಲಿ ಫಸ್ಟ್ ಟೈಮ್ ಗಾರ್ಬೇಜ್ ಸೆಸ್ ಹಾಕಿದ್ರಿ ನೀವು, ಪ್ರತಿಯೊಂದು ಪ್ರಾಪರ್ಟಿ ಟ್ಯಾಕ್ಸ್ ಹಾಕಿದ್ರಿ, ಮತ್ತು ಪ್ರಾಪರ್ಟಿ ಟ್ಯಾಕ್ಸ್ನ ಹದಿನಾರು ಮೇಲೆಗೆ ಇನ್ಕ್ರೀಸ್ ಮಾಡಿದ್ರಿ. ಇವತ್ತಿನ ದಿವಸ ಮೆಟ್ರೋ ಬಂದು ಸಿಕ್ಸ್ಟಿ ಸೆವೆನ್ ಪರ್ಸೆಂಟ್ ಇವತ್ತಿನ ದಿವಸ ಇನ್ಕ್ರೀಸ್ ಮಾಡಿದ್ರಿ. ಸೊ ಮತ್ತೆ ಬಸ್ಗಳ ಪ್ರೈಸ್ ಇನ್ಕ್ರೀಸ್ ಮಾಡಿದ್ರಿ. ಪ್ರತಿಯೊಂದರಲ್ಲೂ ತೊಗೊಂಡ್ರಲ್ಲ ನೀವು, ಎಲೆಕ್ಟ್ರಿಸಿಟಿಯಿಂದ ಹಿಡಿದು ಪ್ರತಿ ಯಾವ ವಸ್ತು ಬಂದು ಬಿಡ್ದಂಗೆ ನೀವು ತೊಗೊಂಡಿದ್ರಲ್ಲ.
ರೋಡ್ಗೆನೆ ಏಯ್ಟೀನ್ ಪರ್ಸೆಂಟ್ ಅಲ್ರಿ ಸರ್.
ಅಮ್ಮ ಇಷ್ಟೆಲ್ಲ ಹಾಕಿದ್ರಲ್ವಾ, ಆಮೇಲೆ ವೆಹಿಕಲ್ ಮೇಲ್ಗಳು ಹಾಕಿದ್ರೆ ಹಾಕಿದ್ರಲ್ವಾ, ಈ ದುಡ್ಡೆಲ್ಲ ಎಲ್ಲಿ ಹೋಗ್ತಿದೆ ಹಾಗಾದ್ರೆ? ಬೆಂಗಳೂರು ಮೂವತ್ತಕ್ಕಿಂತ ಹೆಚ್ಚು ಪರ್ಸೆಂಟ್ ಇವತ್ತಿನ ದಿವಸ ನಮ್ಮ ರಾಜ್ಯದ ರೆವಿನ್ಯೂ ಜನರೇಟ್ ಮಾಡ್ಕೊಡ್ತಿದೆಯಲ್ಲ, ಮೂವತ್ತು ಪರ್ಸೆಂಟ್ ಅಂದರೆ ಸರಿ ಸುಮಾರು ಇವತ್ತಿನ ದಿವಸ ಕನಿಷ್ಠ ಅಂದರೆ ಇಪ್ಪತ್ತೈದು ಸಾವಿರ ಕೋಟಿ ಮೂವತ್ತು ಸಾವಿರ ಕೋಟಿ ಬಂತು.
Revenue generated.
ಏನು ಮಾಡ್ತಿದ್ರಿ ನೀವು ಬೆಂಗಳೂರಿಗೆ? ಏನು ಎರಡು ಅಮ್ಮ ಒಂದು ವರ್ಷ ಬಿಟ್ಬಿಡೋಣ ನಮ್ಮ Congress ಯಾವುದೇ ಸರ್ಕಾರ ಬಂದಾಗ ಒಂದು ಮಾರಿಟೋರಿಯಂ ಪೀರಿಯಡೋ ಹನಿಮೂನ್ ಪೀರಿಯಡೋ ಏನೋ ಬಿಟ್ಬಿಡೋಣ. ಎರಡೂವರೆ ವರ್ಷ ಆದ್ರೂ ಗೌರ್ಮೆಂಟ್ ಟೇಕಪ್ ಆಗಲಿಲ್ಲ. ಇವತ್ತೂ ಸಹ ಯಾರೊಬ್ಬರೂ ಸಹ ಇವ್ರು ಭ್ರಷ್ಟಾಚಾರದ ಬಗ್ಗೆ ಬೀದಿ ಬೀದಿ ಜನ ಮಾತಾಡ್ತಾವ್ರೆ. ದಾಖಲೆ ಕೇಳ್ತಾರೆ ನಮ್ಮ ಹತ್ರ, ಕೊಟ್ಟಿಲ್ವ ಇವ್ರ ದಾಖಲೆಗಳನ್ನ?
ಬೀದಿ ಬೀದಿಯಲ್ಲಿ ಮಾತಾಡ್ತಾ ಇದ್ದಾರಿಲ್ಲ, ನೀವು ಅಪೋಸಿಷನ್ ಅವರಂತೂ ಮಾತಾಡ್ತಿಲ್ಲ ಬಿಡಿ ಸರ್.
ಅಮ್ಮ ನಾ ಇಲ್ಲಮ್ಮ, ನನಗೆ ಅಲ್ಲ ಅಮ್ಮ ನಾನು
ಇವತ್ತು ನೀವು ಡಿಬೇಟಲ್ಲಿ ಮಾತಾಡ್ತಿದ್ದೀರಿ ಅಷ್ಟೇ.
ಇಲ್ಲ ಇಲ್ಲ, ನಾವೆಲ್ಲ ಹೋರಾಟದ ಮೇಲೆ ಹೋರಾಟ ಮಾಡ್ತಾ ಇದ್ದೇವೆ.
ಮಾತಾಡೋದು ಅಲ್ಲ ಡಿಬೇಟಲ್ಲಿ ಅಷ್ಟೇ ಅಲ್ಲಮ್ಮ. ಸನ್ಮಾನ್ಯ ಕುಮಾರಸ್ವಾಮಿ ಅವರು ಅಮ್ಮ ನಾವೆಲ್ಲ ಮಾತಾಡಿದ್ದು ಈ ಮಾತನ್ನ ನಾನೇನು ಇಷ್ಟು ಮಾತು ಇವ್ರು ದಾಖಲೆ ಕೇಳ್ತಾರಲ್ಲಮ್ಮ. ಕೇವಲ ಮೂರು ತಿಂಗಳಿಗೆ ಮೂವತ್ತಾರು ಜನ ಶಾಸಕರು ಬರೆದ್ರು, ಏನು ಭ್ರಷ್ಟಾಚಾರ ಜಾಸ್ತಿ ಆಗ್ತಿದೆ, ನಮ್ಮ ಅನುದಾನ ಕೊಡ್ಬೇಕಾದ್ರೆ ಕಮಿಷನ್ ಕೊಡ್ಬೇಕಾಗತ್ತೆ.
ಹೌದೌದೌದು,
ಇವರೆಲ್ಲ Congress ಅವ್ರು ಏನು ಹೇಳಿದ್ರು, ಇಲ್ಲ ಅದು ಜೆರಾಕ್ಸ್ ಕಾಪಿ. ಇವಾಗ ಜೆರಾಕ್ಸ್ ಕಾಪಿ ಬರ್ಬೇಕಾದ್ರೆ ಒರಿಜಿನಲ್ ಇದ್ರೆ ತಾನೇ ಬರೋದು, ಎಲ್ಲಿದೆ ಒರಿಜಿನಲ್ ತೋರಿಸೋರೆ ಇವರು?
ಆಲ್ ರೈಟ್. ಎಸ್ ದರ್ಶನ್,
ಮೇಡಮ್, ಒಬ್ರ ಮೇಲೆ ಆರೋಪ ಮಾಡೋದು, ಆಪಾದನೆ ಮಾಡೋದು ಸುಲಭ. ಇವತ್ತು ಕೇಂದ್ರ ಸಚಿವರಾಗಿ ಕುಮಾರಣ್ಣ ಒಂದು ಉದ್ಯೋಗ ತಂದ್ರ, ಒಂದು ಫ್ಯಾಕ್ಟ್ರಿ ತಂದ್ರ ಕರ್ನಾಟಕಕ್ಕೆ.
ಅಮ್ಮ ನಾನು ಕೇಳಿದ್ದಕ್ಕೆ ಉತ್ತರ ಅಲ್ಲ ಅಮ್ಮ, ನಾವು
ಇವತ್ತು ನೋ ಯಾಕೆ ಯಾಕೆ
ಪ್ರಶ್ನೆಗೆ ಪ್ರಶ್ನೆ ಉತ್ತರ ಅಲ್ಲ ಪ್ರಶ್ನೆ.
ಅಲ್ಲ ಅಮ್ಮ ಡೈವರ್ಟ್ ಮಾಡೋಕ್ಕೆ ನೋಡಿ ಡೈವರ್ಟ್ ಮಾಡೋದು
ಬಾಯಿ ಮುಚ್ಕೊಂಡು ಕೂರ್ಲಿಲ್ವಾ? ಕಿವಿ ಕಿವಿ ಬಿಟ್ಟು ಕೇಳಲಿಲ್ಲ ಅವ್ರು ಹೇಳಿದ್ದನ್ನ?
ಒಂದ್ ನಿಮಿಷ ದರ್ಶನ್, ದರ್ಶನ್ ಅವರೇ ಒಂದ್ ನಿಮಿಷ,
ಮೇಡಮ್ madam
ನೋಡಿ,
ಒಂದ್ ನಿಮಿಷ ದರ್ಶನ್ ಅವರೇ, Darshan ಅವರೇ
yes yes
ಪ್ರಶ್ನೆಗೆ ಉತ್ತರ ಕೊಡ್ಲಿ ಅಮ್ಮ.
ತಡ್ರಿ, Darshan
yes
ಗುಂಡಿ ಬಗ್ಗೆ ಮಾತಾಡಿ ಸರ್, ನಿಮ್ ಸರ್ಕಾರದ ಬಗ್ಗೆ ಮಾತಾಡಿ.
ಒತ್ತಾಡ್ರಿ. ದರ್ಶನ್ ಅವರೇ, ಅವರು ತುಂಬ ವ್ಯಾಲಿಡ್ ಆದಂಥ ಕೆಲವೊಂದು ಪ್ರಶ್ನೆಗಳನ್ನ ಕೇಳಿದ್ದಾರೆ.
yes
ಆ ಪ್ರಶ್ನೆಗಳಿಗೆ ನಿಮ್ಮ ಹತ್ರ ಉತ್ತರ ಇಲ್ಲ ಅಂತಂದ್ರೆ ನೀವು ಒಂದ್ ನಿಮಿಷ ಕೇಳಿ,
ಉತ್ತರ ಇದೆ,
ಕರೆಕ್ಟ್.
ನಿಮ್ಗೆ ಹತ್ರ ಪ್ರಶ್ನೆಗೆ ಉತ್ತರ ಇಲ್ಲ ಅಂತಂದ್ರೆ ನೀವು ಅವ್ರಿಗೆ ಪ್ರಶ್ನೆ ಕೇಳಬಹುದು.
ಉತ್ತರ ಇದೆ, ನನ್ನ ಹತ್ರ ಉತ್ತರ ಇದೆ.
ಫಸ್ಟ್ ನನ್ನ ಹತ್ರ ಉತ್ತರ ಇಲ್ಲ ಅಂತ ಹೇಳಿಬಿಟ್ಟು ನಿಮ್
ನಾ
ಪ್ರಶ್ನೆ ಕೇಳಿ
ಕುಮಾರಸ್ವಾಮಿ ಏನ್ ಮಾಡಿದ್ರು, ನೀನು
ನೋ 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 ಯಾಕೆ
ಕೇಂದ್ರ
ಅಶೋಕ್ ಏನ್ ಮಾಡಿದ್ರು, ನೀನು
ಮೇಡಮ್ ಮೇಡಮ್
ಏನ್ ಮಾಡಿ
ಅದು ಅದನ್ನ ಹೇಳಿರಂತೆ.
ಇವರು ಟ್ಯಾಕ್ಸು ಇನ್ನೊಂದು ಎಲ್ಲ ಹೇಳಿದ್ರಲ್ವಾ?
ಕೇಳಿ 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 ಕೇಳಿ.
Yes S
no no no, ಅವ್ರು ಕೇಳಿದ ಪ್ರಶ್ನೆಗಳಿಗೆ ನಿಮ್ಮ ಹತ್ರ ಉತ್ತರ ಇದ್ದರೆ ಉತ್ತರ ಹೇಳಿ, ಇಲ್ಲ ನಾನು ರಾಜಕೀಯ ಮಾತಾಡ್ತೀನಿ ಅಂತಂದ್ರೆ ಕ್ಯಾರಿ ಆನ್ ಕ್ಯಾರಿ ಆನ್ ಕೇಳಿ.
ಮೇಡಮ್, ಅವ್ರು ಮಾತಾಡಿದ್ ಯಾವ್ದು ರಾಜಕೀಯ ನಿಮಗೆ ಕೇಳಲಿಲ್ಲ, ನಾವು ಮಾತಾಡಿದ್ ಕೇಳಿಸ್ತಾ ಇದೆಯಾ ಮೇಡಮ್?
ನೋ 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 ಅವ್ರು ಹೇಳಿದ್ದು ಅವ್ರು ಹೇಳಿದ್ದು ಅವ್ರು ಹೇಳಿದ್ದು ಹಾಂ
ನಾನು ಅವಾಗ ಆಯ್ತು, ನೀವು ಹೇಳಿದ್ದೆ ನನ್ಗೆ ಅರ್ಥ ಆಯ್ತು ಬಿಡಿ ಮೇಡಮ್, ನಾನು ಮಾತಾಡ್ತೀನಿ. ನಾವು ಇವತ್ತು ಏನು ನೀರಿನ ಮೇಲೆ ಅಂತಂದ್ರು, ಅಥವಾ ಎಲೆಕ್ಟ್ರಿಸಿಟಿ ಮೇಲೆ ಅಂತಂದ್ರು, ಮತ್ತಿನ್ನೊಂದ್ರ ಮೇಲೆ ಅಂತಂದ್ರು. ನಮಗ್ ಬರ್ಬೇಕಾಗಿರೋ ಎರಡ್ ಲಕ್ಷದ ಇಪ್ಪತ್ತು ಸಾವಿರ ಕೋಟಿನ ಇವತ್ತಿನ ತನಕ ಕೇಳಕ್ ಯಾಕಾಗಿಲ್ಲ ಅವ್ರು ಕೇಂದ್ರದವ್ರ ಕೈಲಿ?
ಯಾವ್ದು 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 ಯಾವ್ದು
ಅವ್ರು ಇವತ್ತು ಕುಮಾರಸ್ವಾಮಿ ಸೆಂಟ್ರಲ್ ಮಿನಿಸ್ಟರ್ ಆಗಿದಾರಲ್ವಾ? ಇವತ್ತು ಫಸಲ್ ಬಿಮಾ ಯೋಜನೆಗೆ ನಮ್ಮ ರಾಜ್ಯ ಸರ್ಕಾರ ಕೊಡ್ತಾ
ಆಯ್ತು, ಅವ್ರು ಕೇಳಿಲ್ಲ.
ಅಲ್ಲಲ್ಲ,
ಒಂದು ತಡ್ರಿ ಸರ,
ಇದೆ, ಹೆಸರು ಮೋದಿ ಅವ್ರದ್ದು.
ಒಂದೇ
ಪಿ ಎಂ
ತಡ್ರಿ,
ಪ್ರಶ್ನೆ.
ಆವಾಸ್ ಯೋಜನೆಗೆ ತೊಂಬತ್ತೆರಡು ಪರ್ಸೆಂಟ್ ನಾವು ಕೊಡ್ತಾ ಇದೀವಿ ಮೇಡಮ್.
ಬೇಡ. ಆಯ್ತು, ಅವ್ರು ಕೇಳಿಲ್ಲ. ಒಂದು ನಿಮಿಷ ದರ್ಶನ್ ಅವ್ರು ಕೇಳಲಿಲ್ಲ, ಆ ಪ್ರಶ್ನೆನ ಅವ್ರನ್ನ ಕೇಳೋಣ.
ಎಸ್,
ನೀವು ತಡ್ರಿ, ಅವ್ ಅವ್ರು ಕೇಳಲಿಲ್ಲ, ಓಕೆ.
ಎಸ್ ಕೊಡ್ತೀನಮ್ಮ, ಉತ್ತರ ಕೊಡ್ತೀನಮ್ಮ.
ಅವ್ರು ಕೇಳಿದ ಪ್ರಶ್ನೆ ವ್ಯಾಲಿಡ್ ಇದೆ. ಅವ್ರು ಕೇಳಿರೋಂಥ ಪ್ರಶ್ನೆ ಏನು? ಕೆಲಸಗಳು ಆಗುತ್ತಿಲ್ಲ, ನಿಮ್ಮದೇ ಶಾಸಕರುಗಳು ಪ್ರಶ್ನೆ ಮಾಡ್ತಾ ಇದ್ದಾರೆ, ಎಲ್ಲದಕ್ಕೂ ಟ್ಯಾಕ್ಸ್ ಹಾಕಿದ್ರಿ, ತರ್ಟಿ ಪರ್ಸೆಂಟ್ ರೆವಿನ್ಯೂ ಜನರೇಟ್ ಆಗುವಂತಹ ಬೆಂಗಳೂರಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಡೋದ್ರಲ್ಲಿ ನೀವು ಎಡವುತ್ತಾ ಇದ್ದೀರಾ, ಇದಕ್ಕೆ ಏನು ಡಬಲ್ ಡೆಕ್ಕರ್ ಸರ್?
ಡಬಲ್ ಡೆಕ್ಕರ್ ಉದ್ಘಾಟನೆ ಆಯ್ತಾ ಮೇಡಮ್? ಮೆಟ್ರೋ ಮತ್ತೆ ಇದು ರೋಡ್ದು ಉದ್ಘಾಟನೆ ಆಗಿದೆಯಲ್ವಾ? ಬೆಂಗಳೂರು ಕುಡಿಯೋ ನೀರಿಗೆ ಐದ್ ಸಾವಿರದ ಐದುನೂರ ಐವತ್ತು ಕೋಟಿ ರೂಪಾಯಿ ಕೊಟ್ಟು ಐವತ್ತು ಲಕ್ಷ ಮನೆಗಳಿಗೆ ನೀರು ಹರಿಸುವಂತ ಕೆಲಸ ನಾವು ಅಧಿಕಾರಕ್ಕೆ ಬಂದ್ಮೇಲೆ ಮಾಡಿದ್ದೀವಿ.
ಅಮ್ಮ ಅಮ್ಮ ದಾಖಲೆ ಇಲ್ಲೇ ಇದೆ ಅಮ್ಮ, ಅಮ್ಮ
ಗದಗದಲ್ಲಿ
ನೀರೇ ಸರಿಯಾಗಿ
ದಾಖಲೆ ಇಲ್ಲೇ ಇದೆ ಅಮ್ಮ, ಅಮ್ಮ ತಗೊಳ್ಳಿ ಇಲ್ಲೇ ಇದೆ ದಾಖಲೆ.
ಹಾಸ್ಪಿಟಲ್ ನಿರ್ಮಾಣ ಮಾಡಿದೀವಿ. ಎಚ್ ಡಿ ಕೋಟೆಗೆ ಏಳ್ನೂರ ಎಪ್ಪತ್ತು ಕೋಟಿ ರೂಪಾಯಿ ಕೊಟ್ಟಿದ್ದೀವಿ. ನೆರೆ ಬಂದಾಗ ಏಳ್ನೂರ ಏಳ್ನೂರ ಎಪ್ಪತ್ತೆಂಟು ಕೋಟಿ ಪರಿಹಾರ ಕೊಟ್ಟಿದ್ದೀವಿ.
ಅದಕ್ಕೆ ತೊಗೊಂಬಂದೆ ಇವತ್ತು ಇದು ಬರೋದು ಸುಳ್ಳು ದಾಖಲೆ, ಸುಳ್ಳು ಬರೀ ಘೋಷಣೆ ಮಾತ್ರ ಸೀಮಿತವಾಗಿದೆ
ಕೇಂದ್ರದಿಂದ ನೆರೆ ಕೊಡ್ಲಿಲ್ಲ ಬೆಂಗಳೂರಿಗೆ ಮೇಡಮ್.
ನೋಡಿ.
ನಾವು ಕೇಳಿದ್ದು ಹನ್ನೆರಡು ಸಾವಿರದ ಇನ್ನೂರ ಐವತ್ತೇಳು ಕೋಟಿ ಬೆಂಗಳೂರಿಗೆ, ಅವ್ರು ಕೊಟ್ಟಿದ್ದು ಇನ್ನೂರ ಐವತ್ತೆರಡು ಕೋಟಿ
ಆರ್ ಟಿ ಎಲ್ ತೊಗೊಂಡಿದ್ದೀನಮ್ಮ ಇದನ್ನ.
ಒಂದು ಕೆಲಸ ಮಾಡಿಬಿಡಿ ದರ್ಶನ್, ಇನ್ಮೇಲೆ ನೀವು ಬ ನೀವಂದ್ರೆ ನೀವಲ್ಲ, ದರ್ಶನ್ ಅಲ್ಲ, ನೀವು Congress ಅವ್ರು ಬರಕ್ಕೆ ಹೋಗ್ಬೇಡ್ರಿ, ಎಲ್ಲ ನಾವು ಕೇಂದ್ರ ಸರ್ಕಾರಕ್ಕೆ ಕೇಳ್ತೀವಿ.
ನೆರೆಗೆ. ಎಸ್ ಮೇಡಮ್ ನಾವು ಮಾಡ್ತಾ ಇದೀವಲ್ಲ, ಗುಂಡಿ ಮುಚ್ಚೋ ಕೆಲಸ ಮಾಡ್ತಾ ಇದೀವಿ, ನೀರಾವರಿ ಕೆಲಸ ಮಾಡ್ತಾ ಇದೀವಿ.
ಯಾಕಂದ್ರೆ ನಿಮ್ಮ ಹತ್ರ ಒಂದೇ ಉತ್ತರ, ಕೇಂದ್ರ ಸರ್ಕಾರದಿಂದ ಅನುದಾನ ಬರ್ತಿಲ್ಲ ಅನ್ನೋದು ಒಂದೇ ಉತ್ತರ ಅನ್ನೋದಾದ್ರೆ ಇನ್ಮೇಲೆ ನೀವು Congress ಅವ್ರು ಬರಕ್ಕೆ ಹೋಗ್ಬೇಡ್ರಿ, ನಾವು ಬಿಜೆಪಿ ಅವ್ರಿಗೆ ಕೇಳ್ತೀವಿ.
ನಾ ಹೇಳ್ತಾ ಇದೀವಿ, ಕಸ ವಿಲೇವಾರಿ ದುಡ್ಡು ಕೊಟ್ಟಿಲ್ಲಲ್ಲ ಇವರು. ಪೆರಿಪಲ್ ರಿಂಗ್ ರೋಡಿಗೆ ಇಪ್ಪತ್ತೇಳು ಸಾವಿರ ಇಪ್ಪತ್ತೇಳು ಸಾವಿರ ಕೋಟಿ ಕೊಡ್ಲಿಲ್ಲಲ್ಲ, ಕೆರೆಕಟ್ಟೆ ಅಭಿವೃದ್ಧಿಗೆ ಮೂರ್ ಸಾವಿರ ಕೋಟಿ ಕೊಟ್ಟಿಲ್ಲಲ್ಲ, ಭದ್ರಾ ಅವ್ರ ಬಜೆಟ್ ಅಲ್ಲಿ ಹಾಕಿದ್ದು.
ಎಲ್ಲದಕ್ಕೂ ಗ್ಯಾರಂಟಿ ಹೆಂಗ್ ಕೊಡ್ತಿದ್ದೀರಿ? ಗ್ಯಾರಂಟಿ ಹೆಂಗ್ ಕೊಡ್ತಿದ್ದೀರಿ?
ಎಸ್, ನಮ್ಮ ರೆವಿನ್ಯೂ ನಾವು ಜನರೇಟ್ ಮಾಡಿ ಕೊಡ್ತಾ ಇದೀವಿ.
ಹಾ ಹಾ
ಅದಾಗಿ ಅಭಿವೃದ್ಧಿ ಕಾರ್ಯಗಳನ್ನು ನಾವು ಮಾಡ್ತಾ ಇದೀವಿ.
ಬೆಂಗಳೂರು ನೆಗ್ಲೆಕ್ಟ್, ಬೆಂಗಳೂರನ್ನ ನೆಗ್ಲೆಕ್ಟ್.
ಮೇಡಮ್, ಬೆಂಗಳೂರಿಗೆ ಲಕ್ಷದ ಐವತ್ತು ಸಾವಿರ ಕೋಟಿಯನ್ನ ನಾವು ವಿನಿಯೋಗ ಮಾಡ್ತಾ ಇದೀವಿ.
All right madam, ಸರಿ ಬಿಡಿ, ಆಯ್ತು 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 ಆಯ್ತು
Narendra Modi ಅವರು ಆಯ್ತು ಮೇಡಮ್, ಇಷ್ಟು ವರ್ಷ ಬಂದಿದಾರಲ್ಲ, ಒಂದೇ ಒಂದು ಡ್ಯಾಮ್, ಒಂದೇ ಒಂದು ಏಮ್ಸ್, ಒಂದೇ ಒಂದು I I T, ಒಂದೇ ಒಂದು smart city, Tumakuru smart city
ಇವ್ರಿಗೆ ಮಾಹಿತಿ ಕೊರತೆ ಇದೆ ಅನ್ಸುತ್ತೆ.
ಅದು ಸರಿ ಸರಿ ಆಯ್ತಾಯ್ತು.
ಅಂದ್ರಲ್ಲ, ಮೊನ್ನೆ ಒಂದು ಮಳೆಗೆ ಇಡೀ ತುಮಕೂರು ನೀರು ಯಾವ ತರ ತುಂಬಿದೆ? ಏನ್ ಮಾಡಿದ್ದಾರೆ ಮೇಡಮ್?
ಅದಕ್ಕೂ ಕೇಂದ್ರ ಸರ್ಕಾರನೇ ಕಾರಣ.
ಒಬ್ರನ್ನ ಆರೋಪ ಮಾಡೋದು ಸುಲಭ, ಆದ್ರೆ
ಹೌದು, ತುಮಕೂರಲ್ಲಿ ನೀರು
ಇಲ್ಲ,
ನಾಡಿಗೆ ದ್ರೋಹ ಆದಾಗ ಧ್ವನಿ ಎತ್ತಿದಾರ?
ತುಂಬಕ್ಕೂ ಕೇಂದ್ರ ಸರ್ಕಾರನೇ ಕಾರಣ.
ರಾಜ್ಯದಲ್ಲಿ
ಟ್ಯಾಕ್ಸ್ ಅಲ್ಲಿ ದ್ರೋಹ ಆದಾಗ ಧ್ವನಿ ಎತ್ತಿದಾರ?
ಸರಿ ಬಿಡಿ ಸರ್, ಎಲ್ಲದಕ್ಕೂ ಕೇಂದ್ರ ಸರ್ಕಾರ
ಇದೊಂದು
ಅಲ್ಲ, ರಾಜ್ಯದ ಪ್ರಶ್ನೆ
ಕಾರಣ.
ಪ್ರಾದೇಶಿಕ ಪಕ್ಷನ?
ದರ್ಶನ್ ಅವ್ರೆ, ಹೌದು, ಎಲ್ಲದಕ್ಕೂ ಕೇಂದ್ರ ಸರ್ಕಾರ ಕಾರಣ. ಇನ್ ನಿಮ್ಗೆ ಕೇಳಲ್ಲ ಅವ್ರು.
ನಾವು ಗುಂಡಿ ಮುಚ್ಚೋ ಕೆಲಸ ಮಾಡ್ತಾ
ಬೇಡ
ಅಲ್ಲ, ಇದನ್ನ
ಇದೀವಿ, ನಾವು ಮಾಡ್ತಾ ಇದೀವಿ.
ಬೇಡ ಬೇಡ, ನಿಮ್ಗೆ ಸಂಬಂಧ ಇಲ್ಲ, ನಿಮ್ಗೆ ಸಂಬಂಧ ಇಲ್ಲ.
ಇದನ್ನ ರೆಕಾರ್ಡ್ ಮಾಡಿ ಪ್ಲೇ
We are doing.
Katyayini ಮೇಡಮ್.
ಮಾಡ್ಬಿಡ್ಲಿ ಸಾಕು.